ಅಮೆರಿಕದಲ್ಲಿ ವಿದ್ಯಾರ್ಥಿಗಳು ಎಲ್ಲೆಂದರಲ್ಲಿ ಓಡಾಡಬೇಡಿ, ಇರೋ ಊರನ್ನು ಬಿಟ್ಟು ಹೊರಗೆ ಹೋಗಬೇಡಿ, ಅದರಲ್ಲೂ ವಿದೇಶಿ ವಿದ್ಯಾರ್ಥಿಗಳು ದೇಶ ಬಿಟ್ಟು ಹೋಗೋ ಯೋಚನೆನೂ ಮಾಡಬೇಡಿ ಅಂತ ಯೂನಿವರ್ಸಿಟಿ ಮತ್ತು ಕಾಲೇಜುಗಳು ಪದೇ ಪದೇ ಎಚ್ಚರಿಕೆ ಕೊಟ್ಟಿದ್ದವು. ಡೊನಾಲ್ಡ್ ಟ್ರಂಪ್ ಆಡಳಿತವು ದೇಶದ ಭದ್ರತಾ ಕಾರಣಗಳನ್ನು ಮುಂದಿಟ್ಟು ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸುತ್ತಿದೆ. ಅದರಲ್ಲೂ ಈಗ ಚೀನಾದ ವಿದ್ಯಾರ್ಥಿಗಳು ವಿಶೇಷವಾಗಿ ಟಾರ್ಗೆಟ್ ಆಗ್ತಿದ್ದಾರೆ. ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಜೊತೆಗೆ ಲಿಂಕ್ ಇದೆಯಾ, ಅಮೆರಿಕದಲ್ಲಿ ಸಂಶೋಧನೆ ಮಾಡಿ ಅದನ್ನು ಚೀನಾ ಸರ್ಕಾರದ ಜೊತೆಗೆ ಹಂಚಿಕೊಳ್ತಿದ್ದಾರಾ ಅನ್ನ ಪ್ರಶ್ನೆಗಳು ಹಾಗೂ ಪರಿಶೀಲನೆಗಳನ್ನು ಚೀನಾ ವಿದ್ಯಾರ್ಥಿಗಳು ಎದುರಿಸ್ತಿದ್ದಾರೆ. ಚೀನಾ ವಿದ್ಯಾರ್ಥಿಗಳ ಮೇಲೆ ತೀವ್ರ ನಿಗಾ. ಕಮ್ಯುನಿಸ್ಟ್ ಲಿಂಕ್ ಇದ್ರೆ ಅಮೆರಿಕದಲ್ಲಿ ಉಳಿಯಲ್ಲ. ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಒಟ್ಟು ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯರ ಪ್ರಮಾಣ ಸುಮಾರು ಮೂವತ್ತು ಪರ್ಸೆಂಟ್ ಆದರೆ ಚೀನಾದ ವಿದ್ಯಾರ್ಥಿಗಳ ಪ್ರಮಾಣ ಶೇಕಡ ಇಪ್ಪತ್ತೈದರಷ್ಟಿದೆ. ಭಾರತ ಮತ್ತು ಚೀನಾದ ವಿದ್ಯಾರ್ಥಿಗಳ ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿಯೇ ಟ್ರಂಪ್ ಸರ್ಕಾರದ ವೀಸಾ ಮತ್ತು ವಲಸೆ ನೀತಿಗಳಲ್ಲಿ ಮಾಡೋ ಸಣ್ಣ ಬದಲಾವಣೆ ಕೂಡ ಎರಡೂ ದೇಶಗಳ ವಿದ್ಯಾರ್ಥಿಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಈಗ ಆಗ್ತಿರೋದು ಕೂಡ ಅದೇನೆ. ಜಗತ್ತಿನ ಎರಡು ಅತಿ ದೊಡ್ಡ ಆರ್ಥಿಕತೆಗಳಾದ ಅಮೆರಿಕ ಮತ್ತು ಚೀನಾದ ನಡುವೆ ವ್ಯಾಪಾರ ವಹಿವಾಟು ಸಮರ ನಡೆಯುತ್ತಿದೆ. ಇದರ ಎಫೆಕ್ಟ್ ಅಮೆರಿಕದಲ್ಲಿರೋ ಚೀನಾದ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗಿಗಳ ಮೇಲೆ ಆಗುತ್ತಿದೆ. ಚೀನಾದ ವಿದ್ಯಾರ್ಥಿಗಳ ಮೇಲೆ ತೀವ್ರ ನಿಗಾ ಇಟ್ಟು ವೀಸಾ ರದ್ದು ಮಾಡೋ ಕಠಿಣ ಕ್ರಮವನ್ನು ಕೈಗೊಳ್ಳುತ್ತಿರೋದಾಗಿ ಅಮೆರಿಕದ ವಿದೇಶಾಂಗ ವ್ಯವಹಾರಗಳ ಕಾರ್ಯದರ್ಶಿ ಮಾರ್ಕೊ ರುಬಿಯೋ ಹೇಳಿದ್ದಾರೆ. ಹಾಗೆ ಅಮೆರಿಕವು ತನ್ನ ಟೆಕ್ ಸಾಮರ್ಥ್ಯವನ್ನು ಚೀನಾದ ಮೇಲೆ ಬಳಕೆ ಮಾಡುತ್ತಿದೆ. ಸೆಮಿಕಂಡಕ್ಟರ್ ತಯಾರಿಕೆಯಲ್ಲಿ ಅದರ ವಿನ್ಯಾಸಕ್ಕೆ ಬಳಸೋ ಸಾಫ್ಟ್ವೇರ್ ಅನ್ನು ಚೀನಾಗೆ ಕೊಡದಂತೆ ಅಮೆರಿಕ ನಿರ್ಬಂಧ ಹೇರಿದೆ. ಅಮೆರಿಕದ ಜ್ಞಾನ ಸಂಪತ್ತು ಚೀನಾಗೆ ಹೋಗದಂತೆ ತಡೆ ಹಾಕುವ ಕ್ರಮವನ್ನು ಟ್ರಂಪ್ ಆಡಳಿತ ಕೈಗೊಂಡಿದೆ. ಚೀನಾದ ವಿದ್ಯಾರ್ಥಿಗಳು ಅಮೆರಿಕ ಯೂನಿವರ್ಸಿಟಿಗಳಲ್ಲಿ ಪ್ರಮುಖ ಭಾಗವಾಗಿದ್ದಾರೆ. ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಚೀನಾದ ವಿದ್ಯಾರ್ಥಿಗಳಿಂದ ಅಮೆರಿಕದ ಆರ್ಥಿಕತೆಗೆ ಬಿಲಿಯನ್ ಡಾಲರ್ ಗಟ್ಲೆ ಹಣವೂ ಸೇರುತ್ತಿದೆ. ಕಳೆದ ವರ್ಷ ಸುಮಾರು ಎರಡು ಪಾಯಿಂಟ್ ಏಳು ಲಕ್ಷ ಚೀನಾ ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ಮುಖ್ಯವಾಗಿ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿನ ಅತ್ಯಂತ ಪ್ರಮುಖ ಸಂಶೋಧನೆಗಳಲ್ಲಿ ಹಾಗೂ ಸ್ನಾತಕೋತ್ತರ ಪದವಿ ಕೋರ್ಸ್ಗಳಲ್ಲಿ ಹೆಚ್ಚಿನ ಪಾಲು ಚೀನಾದವರದು. ಪ್ರಮುಖ ಫೀಲ್ಡ್ನಲ್ಲಿ ಸಂಶೋಧನೆ ನಡೆಸುತ್ತಿರುವವರು ಅಥವಾ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಜೊತೆಗೆ ಯಾವುದೇ ನಂಟು ಹೊಂದಿರುವ ವಿದ್ಯಾರ್ಥಿಗಳನ್ನು ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಅಧಿಕಾರಿಗಳು ಪರೀಕ್ಷೆಗೆ ಒಳಪಡಿಸುತ್ತಿದ್ದಾರೆ. ಏಕಾಏಕಿ ವೀಸಾ ರದ್ದುಪಡಿಸಿ ಅವರನ್ನು ದೇಶದಿಂದ ಗಡಿಪಾರುವ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತಿದೆ.
ಅಮೆರಿಕ ಯೂನಿವರ್ಸಿಟಿಗಳ ಆದಾಯಕ್ಕೆ ಪೆಟ್ಟು. ಚೀನಾದ ವಿದ್ಯಾರ್ಥಿಗಳು ಹಾಗೂ ಅವರ ಕುಟುಂಬಗಳಿಗೆ ಇದರಿಂದ ಆತಂಕ ಎದುರಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಹಾಗೂ ಮ್ಯಾಥಮೆಟಿಕ್ಸ್ ಫೀಲ್ಡಿನ ಟ್ಯಾಲೆಂಟ್ಗಳು ಅಮೆರಿಕದ ಯೂನಿವರ್ಸಿಟಿಗಳಿಗೆ ಹರಿದು ಬಂದಿದೆ. ಆದರೆ ಈಗ ಆ ಎಲ್ಲಾ ವಿದ್ಯಾರ್ಥಿಗಳಿಗೂ ವೀಸಾ ಉಳಿಯುತ್ತೋ ಇಲ್ವೋ ಎನ್ನೋ ಅನುಮಾನ ವ್ಯಕ್ತವಾಗಿದೆ. ಅಮೆರಿಕದ ರಾಷ್ಟ್ರೀಯ ಭದ್ರತೆ ಮತ್ತು ಚೀನಾಗೆ ಅಮೆರಿಕದಿಂದ ರಫ್ತು ಆಗುವ ವಸ್ತುಗಳು, ಸಾಫ್ಟ್ವೇರ್ ಮೇಲೂ ನಿಗಾ ವಹಿಸಲಾಗುತ್ತಿದೆ. ಈಗ ಇಡೀ ಪರಿಸ್ಥಿತಿಯೇ ಬದಲಾಗುತ್ತಿದೆ. ಅಮೆರಿಕ ಸರ್ಕಾರ ತೆಗೆದುಕೊಳ್ತಿರೋ ಕಠಿಣ ನಿಯಮಗಳು ಸ್ವತಃ ಅಮೆರಿಕದ ಯೂನಿವರ್ಸಿಟಿಗಳ ಆದಾಯಕ್ಕೆ ಮತ್ತು ಟೆಕ್ ಕಂಪನಿಗಳಿಗೆ ಟ್ಯಾಲೆಂಟ್ಗಳ ಆಯ್ಕೆಗೆ ಪೆಟ್ಟು ಕೊಡುತ್ತಿದೆ. ಭಾರತ ಮತ್ತು ಚೀನಾದ ವಿದ್ಯಾರ್ಥಿಗಳ ಪ್ರವೇಶಾತಿಯು ಕಡಿಮೆಯಾದರೆ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಅರ್ಧದಷ್ಟು ಒಳಹರಿವು ಕುಸಿಯುತ್ತದೆ. ಇದರ ನೇರ ಪರಿಣಾಮ ಅಮೆರಿಕದ ಆರ್ಥಿಕತೆಯ ಮೇಲೆ ಆಗುತ್ತದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲೇ ಒಂದೇ ವರ್ಷ ಚೀನಾ ಮತ್ತು ಭಾರತದ ವಿದ್ಯಾರ್ಥಿಗಳಿಂದ ಸುಮಾರು ಐವತ್ತು ಬಿಲಿಯನ್ ಡಾಲರ್ ಹರಿದು ಬಂದಿದೆ. ಅಮೆರಿಕದ ವಿದ್ಯಾರ್ಥಿಗಳಿಗಿಂತಲೂ ದುಪ್ಪಟ್ಟು ಹಣವನ್ನು ಕಟ್ಟಿ ವಿದೇಶಿ ವಿದ್ಯಾರ್ಥಿಗಳು ಕೋರ್ಸ್ಗಳಿಗೆ ಸೇರುತ್ತಾರೆ. ಅದರಿಂದಾಗಿ ಅಲ್ಲಿನ ಯೂನಿವರ್ಸಿಟಿಗಳು, ಕಾಲೇಜುಗಳಿಗೆ ದೊಡ್ಡ ಆದಾಯವೂ ಸಿಗುತ್ತಿದೆ. ಈಗ ಚೀನಾದ ವಿದ್ಯಾರ್ಥಿಗಳು ಸಿಂಗಪೂರ್, ಕೆನಡಾ ಹಾಗೂ ಬ್ರಿಟನ್ ಕಡೆಗೆ ಮುಖ ಮಾಡುತ್ತಿದ್ದಾರೆ. ಹಾರ್ವರ್ಡ್ನಲ್ಲೂ ವಿದ್ಯಾರ್ಥಿಗಳು ಅತಂತ್ರ ಆಗಿದ್ದು, ಅವರಿಗೆ ಹಾಂಗ್ಕಾಂಗ್ ಹಾಗೂ ಜಪಾನ್ ವಿಶ್ವವಿದ್ಯಾಲಯಗಳು ಮುಕ್ತ ಆಹ್ವಾನ ಕೊಡುತ್ತಿವೆ. ಆದರೆ ಓದಿನ ಬಗ್ಗೆ ಗಮನ ಹರಿಸಬೇಕಾದ ವಿದ್ಯಾರ್ಥಿಗಳು ವೀಸಾ ಮತ್ತು ನಿಯಮಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಕಾದ ಸ್ಥಿತಿ ಎಷ್ಟು ಸರಿ?